Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಹಬ್ಬದ ಹಿಂದಿನ ದಿವಸ 2 ದಿವಸ ಯಾವ ರೀತಿ ಪ್ರಿಪ್ರೇಷನ್ ಮಾಡಿಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬುಧವಾರ ಮಧ್ಯಾಹ್ನದಿಂದ ಗುರುವಾರ ಮಧ್ಯಾಹ್ನದವರೆಗೂ ಯಾವ್ಯಾವೆಲ್ಲ ಕೆಲಸಗಳಾಯಿತು, ಯಾವ ರೀತಿ ನಾನು ಹಬ್ಬಕ್ಕೆ ತಯಾರಿ ಮಾಡ್ಕೋತಾ ಇದ್ದೀನಿ ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಬುಧವಾರದ ದಿವಸ ಸಂಜೆ ನನ್ನ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಬರುವಾಗ ಹಬ್ಬಕ್ಕೆ ಏನೇನು ಬೇಕೋ ಎಲ್ಲನೂ ಕೂಡ ತೊಗೊಂಡು ಬಂದಿದ್ರು. ಹಣ್ಣುಗಳು ಹಾಗೆ ಹೂಗಳನ್ನೆಲ್ಲದನ್ನು. ಹಣ್ಣಾಗಿರುವಂಥ ಬಾಳೆಹಣ್ಣನ್ನು 2 ದಿನ ಮುಂಚೆನೇ ತೊಗೊಂಡು ಬಂದು ಇಟ್ಕೊಂಡ್ರೆ ಪೂರ್ತಿ ಕಳಗೋಗುತ್ತೆ ಅಂತ ಕಾಯಾಗಿರುವಂಥ, ಅಂದರೆ ಹಸಿರು ಬಣ್ಣದಲ್ಲಿರುವಂಥ ಬಾಳೆಹಣ್ಣನ್ನು ತೊಗೊಂಡು ಬಂದಿದ್ದಾರೆ. ಅದು ಆಲ್ರೆಡಿ ಕಲರ್ ಬಂದಿದೆ, ನಾಳೆಗಿನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ಹಾಗೆ 2 ಪೈನಾಪಲ್ ಕೂಡ ತೊಗೊಂಡು ಬಂದಿದ್ದಾರೆ. ಬೇರೆ ಹಣ್ಣುಗಳನ್ನು ಕೂಡ ದೇವ್ರ ಮುಂದೆ ಇಡೋದಕ್ಕೆ ತಟ್ಟೆಯಲ್ಲಿ ತೊಗೊಂಡು ಬಂದಿದ್ದಾರೆ. ಅದ್ರ ಜೊತೆ ವೀಳ್ಯದೆಲೆ, ಹೂಗಳು, ದೀಪಕ್ಕೆ ಹಾಕುವಂಥ ಎಣ್ಣೆ, ಈ ರೀತಿ ಏನೇನು ವಸ್ತುಗಳು ಬೇಕಿತ್ತೋ ಅದನ್ನೆಲ್ಲನೂ ತೊಗೊಂಡು ಬಂದಿಟ್ಟಿದ್ದಾರೆ. ಹಾಗೆ ತರಕಾರಿನೂ ಕೂಡ ತೊಗೊಂಡು ಬಂದಿದ್ದರು. ತರಕಾರಿನೆಲ್ಲ ಬಿಡಿಸುವಂಥ ಕೆಲಸನ ಮತ್ತೆ ಮಾಡ್ತಾ ಇದ್ದಾರೆ. ಇನ್ನು ನಾನಿಲ್ಲಿ ದೇವರಿಗೆ ಅಂತ ಮಲ್ಲಿಗೆ ದಿಂಡಿನ ಹಾರವನ್ನು ತಯಾರಿ ಮಾಡ್ತಾ ಇದ್ದೀನಿ. ಕನಕಾಂಬ್ರ ಅಂತೂ ಮಾತಾಡ್ಸೋಕ್ಕಾಗ್ತಾ ಇಲ್ಲ, ಬೇರೆ ಯಾವುದೇ ಹೂವನ್ನು ಕೂಡ ಮಾತಾಡ್ಸೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ರೇಟ್ ಆಗಿದೆ. ಈ ಸಲ ನಾನು ಕನಕಾಂಬ್ರನೂ ಹಾಕಿಲ್ಲ, ಹಾಗೆ ಗುಲಾಬಿನೂ ಹೂ ಹಾಕಿಲ್ಲ, ಹಾಗೆಯೇ ಪ್ಲೈನಾಗಿ ಮಲ್ಲಿಗೆ ಹೂವಲ್ಲಿ ದಿಂಡನ್ನು ಸುತ್ತಿದ್ದೀನಿ, ದೇವರಿಗೆ ಹಾರವನ್ನು ಮಾಡಿದ್ದೀನಿ. ನನಗೆ ಹುಷಾರಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಬೆಳಗ್ಗೆ ಮೆಡಿಸನ್ ತೊಗೊಂಡು ಸ್ವಲ್ಪ ಹೊತ್ತು ಮಲಗಿದ್ದೆ, ಹಾಗಾಗಿ ಹುಷಾರಾಗಿತ್ತು. ಬಟ್ ಸಾಯಂಕಾಲ ಈ ಸೇವಂತಿಗೆ ಗುಲಾಬಿ ಹೂವಿನ ಹಾರ ಮಾಡೋ ಅಷ್ಟರಲ್ಲಿ ನನಗೆ ಚಳಿ ಬಂದ್ಬಿಡ್ತು. ಹೂವನ್ನ ಹಾಗೆ ಎತ್ತಿಟ್ರೆ ಇನ್ನು ಮಾಡೋದಕ್ಕಾಗಲ್ಲ, ನಾಳೆ ಬೇಜಾನ್ ಕೆಲಸಗಳಿರುತ್ತೆ ಅಂತ ಎಷ್ಟೇ ಕಷ್ಟ ಆದ್ರೂ ಇವತ್ತೇ ಮುಗಿಸ್ಬಿಡ್ಬೇಕು ಈ ಕೆಲಸನ ಅಂತ ಹೇಳಿ ಒಂದು ಕಡೆ ಅಡುಗೆ ಕೆಲಸನೂ ಮಾಡಿಕೊಂಡು ಇನ್ನೊಂದು ಕಡೆ ಹೂವಿನ ಹಾರವನ್ನು ಪೋಣಿಸ್ತಾ ಇದ್ದೀನಿ. ನಮ್ಮನೇಲಿ ಎಷ್ಟು ದೇವ್ರ ಫೋಟೋಗಳಿದೆಯೋ ಅಷ್ಟು ದೇವ್ರ ಫೋಟೋಗಳಿಗೂ ಕೂಡ ಹಾರವನ್ನು ಪೋಣಿಸ್ತಾ ಇದ್ದೀನಿ. ಒಂದು ಅಂದಾಜು ಸಿಗುತ್ತಲ್ಲ ಎಷ್ಟು ದೊಡ್ಡ ಫೋಟೋ ಇದೆ ಅಂತ, ಆ ಅಂದಾಜು ಮೇಲೆ ದೊಡ್ಡದಾಗಿರುವಂಥ ಫೋಟೋಗೆ ಸ್ವಲ್ಪ ಉದ್ದಕ್ಕಿರುವಂಥ ಹಾರ, ಹಾಗೆ ಚಿಕ್ಕದಾಗಿರುವಂಥ ಫೋಟೋಗಳಿಗೆ ಚಿಕ್ಕ ಹಾರ, ಈ ರೀತಿ.
ಒಂದು ಕಡೆ ನಾನು ಹೂವನ್ನೆಲ್ಲ ಪೋಣಿಸಿ ಹಾರಗಳನ್ನ ಮಾಡ್ತಾಯಿದ್ರೆ, ಇನ್ನೊಂದು ಕಡೆ ನಮ್ಮತ್ತೆ ತಂದಿರೋವಂಥ ತರಕಾರಿನೆಲ್ಲ ಸಪ್ರೇಟ್ ಮಾಡಿ ಸೊಪ್ಪನ್ನೆಲ್ಲ ಬಿಡಿಸಿ ಎತ್ತಿಟ್ರು. ಹಾಗೆ ಬೆಳ್ಳುಳ್ಳಿನೂ ಕೂಡ ಸುಲ್ಕೊಡ್ತಾ ಇದ್ದಾರೆ. ಯಾಕಂದರೆ ಹಬ್ಬದ ದಿವಸ ಒಬ್ಬಟ್ಟಿನ ಸಾರಿಗೆಲ್ಲ ಸಾಕಷ್ಟು ಬೆಳ್ಳುಳ್ಳಿ ಬೇಕಾಗತ್ತಲ್ವ, ಹಾಗಾಗಿ ಬೆಳ್ಳುಳ್ಳಿನೆಲ್ಲ ಸ್ವಲ್ಪ ಜಾಸ್ತಿನೇ ಬಿಡಿಸಿ ಎತ್ತಿಟ್ಕೊತಾ ಇದ್ದಾರೆ. ಮಲ್ಲಿಗೆ ಹೂವಿನ ಹಾರ ಹಾಗೆ ಚೆಂಡು ಹೂವಿನ ಹಾರ ಎಲ್ಲ ಮಾಡುವಾಗ ನಾನು ಸುಮಾರಾಗಿ ಆರಾಮಾಗಿದ್ದೆ. ಬಟ್ ಕೊನೆ ಕೊನೆಗೆ ಈ ಸೇವಂತಿಗೆ ಹಾರವನ್ನು ಪೋಣಿಸ್ತಾ ಇರುವಾಗ ಇನ್ನೇನು ಕೊನೆಗೆ ಮುಗಿಯುವಂಥ ಸ್ಟೇಜಲ್ಲಂತೂ ಸಿಕ್ಕಾಪಟ್ಟೆ ಶಿವರಿಂಗ್ ಆಗ್ತಾಯಿತ್ತು, ಚಳಿ ಚಳಿ ಆಗ್ತಾಯಿತ್ತು. ಆದ್ರೂ ಏನೂ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಎಲ್ಲ ಹಾರನ ಪೋಣಿಸಿ ಫ್ರಿಡ್ಜಲ್ಲಿ ಎತ್ತಿಟ್ಟು ಊಟ ಮಾಡಿ ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೊಂಡೆ. ಆದರೆ ರಾತ್ರಿ ನನಗೆ 4 ಗಂಟೆ ಬೆಳಗಿನ ಜಾವದವರೆಗೂ ನಿದ್ದೆ ಬರಲೇ ಇಲ್ಲ. ಮತ್ತು ಇವತ್ತು ಗುರುವಾರ ದಿವಸ ಬೆಳಗ್ಗೆನೇ ಎದ್ದು ನನ್ನ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಎಲ್ಲ ಬೆಡ್ ಸ್ಪ್ರೆಡ್ಗಳನ್ನು ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಈಗಾಗಲೇ 15 ಡೇಸ್ ಮುಂಚೆನೇ ನಾನು ಎಲ್ಲ ಬೆಡ್ ಸ್ಪ್ರೆಡ್ಸು ಹಾಗೆ ದಿವಾನ್ ಮೇಲಿರುವಂಥದ್ದು, ಸೋಫಾ ಮೇಲಿರುವಂಥದ್ದು ಎಲ್ಲದನ್ನು ಒಗೆದಿದ್ದೆ. ಆದರೆ ಇವಾಗ ಮತ್ತೆ ಕೊಳೆ ಆಗಿರುತ್ತೆ ಅಂತ ಎಲ್ಲನೂ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇನ್ನು ನಿನ್ನೆ ಸಂಜೆ ಒಂದು ಲೋಡ್ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಮೈಲ್ಗೆ ಬಟ್ಟೆಗಳು, ತೆಗೆದಿರುವಂಥ ಬಟ್ಟೆಗಳು. ಅದನ್ನು ನಾನು ರಾತ್ರಿ ಒಣಗಾಕ್ಲಿಲ್ಲ, ಯಾಕಂದರೆ ರಾತ್ರಿ ವಿಪರೀತ ಮಳೆ ಇತ್ತು. ರಾತ್ರಿ ಪೂರ್ತಿ ಮಳೆ ಬಿದ್ದಿದೆ ಜೋರಾಗೇನೆ. ಬಟ್ಟೆ ಏನಾದರೂ ನಾನು ಹಾಕಿದರೆ ಪೂರ್ತಿಯಾಗಿ ನೆಂದೋಗ್ತಾ ಇತ್ತು. ಹಾಗಾಗಿ ಇವಾಗ ಇನ್ನೊಂದು ಲೋಡು ಎಲ್ಲ ಬೆಡ್ಶೀಟ್ಗಳನ್ನ ಎಲ್ಲ ಒಗೆಯೋದಕ್ಕೆ ಹಾಕಿ ಇನ್ನೊಂದು ಕಡೆ ನಮ್ಮತ್ತೆ ಬಟ್ಟೆನ ಒಣಗಾಕೊಡ್ತಾ ಇದ್ದಾರೆ. ಇಲ್ಲಿ ನಾನು ಟೆರೆಸ್ ಮೇಲಿರುವಂಥ ಕೆಲವೊಂದು ಹಣ್ಣುಗಳನ್ನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾಳೆ ಲಕ್ಷ್ಮಿಗೆ ಇಡೋದಕ್ಕೆ. ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಸೀಬೆ ಹಣ್ಣು ನಮ್ಮ ಗಿಡದಲ್ಲೇ ಇವತ್ತು ಹಣ್ಣಾಗಿದೆ. 3 ಹಣ್ಣುಗಳಂದರೆ ಒಂದು ಪೂರ್ತಿಯಾಗಿ ಕಲರ್ ಚೇಂಜ್ ಆಗಿರುವಂಥ ಒಂದು ಸೀಬೆ ಹಣ್ಣು, ಹಾಗೆ ಇನ್ನೆರಡು ಸ್ವಲ್ಪ ಕಾಯಾಗೇನೆ ಇದೆ, ಬಟ್ ನಾಳೆ ನಾಡ್ದ್ರಲ್ಲಿ ಅದು ಹಣ್ಣಾಗತ್ತೆ. ಆ ಥರದನ್ನು 3ನ್ನ ಹಾರ್ವೆಸ್ಟ್ ಮಾಡಿಕೊಂಡೆ. ನೋಡಿ, ನಾವೇ ಬೆಳೆದಿರೋವಂಥ ಹಣ್ಣನ್ನು ದೇವ್ರಿಗೆ ನೈವೇದ್ಯಕ್ಕಿಡೋದು ಎಷ್ಟು ಜನಕ್ಕೆ ಈ ಪುಣ್ಯ ಸಿಗುತ್ತಲ್ವ. ನನಗಂತೂ ಸಖತ್ ಖುಷಿ ಆಯಿತು. ಹಬ್ಬಕ್ಕೆ ಹಣ್ಣಾಗುತ್ತೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಬಟ್ಟೆ ಒಣಗಾಕಕ್ಕೆ ಬಂದು ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಾಗ ನೋಡಿದೆ, ಕಲರ್ ಚೇಂಜ್ ಆಗಿತ್ತು. ಹಾಗಾಗಿ ಈ 3 ಹಣ್ಣುಗಳನ್ನ ನಾನಿವತ್ತು ಹಾರ್ವೆಸ್ಟ್ ಮಾಡಿದ್ದೀನಿ. ಇದರ ಜೊತೆ ನಾಳೆ ದೇವರ ಅರ್ಚನೆಗೆ ವಿವಿಧ ರೀತಿಯಾದಂತಹ ಪತ್ರೆಗಳು, ಹೂಗಳು ಎಲ್ಲವೂ ಬೇಕಾಗತ್ತೆ. ಹಾಗಾಗಿ ಆ ಪತ್ರೆಗಳನ್ನ, ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಪತ್ರೆಗಳನ್ನು ನಾವು ಕಾಸು ಕೊಟ್ಟೇನು ಕೊಂಡ್ಕೊಂಡು ಬರಲ್ಲ, ಯಾಕಂದರೆ ಸುಮಾರಷ್ಟು ಪತ್ರೆಗಳು ನಮ್ಮ ಗಿಡದಲ್ಲೇ ಮೇಲ್ಗಡೆ ಟೆರೆಸ್ ಮೇಲಿದೆ. ಮರಗ ಪತ್ರೆ, ದವನ ಪತ್ರೆ, ತುಳಸಿ ಪತ್ರೆ, ಹಾಗೆ ಗರಿಕೆ, ಇವಾಗ ತೋರಿಸ್ತಾ ಇರೋದು ಮಂಜು ಪತ್ರೆ. ಇದೆಲ್ಲದನ್ನು ನಾನು ಒಂದೊಂದು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಎಲ್ಲವೂ ಘಮ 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 ಅಂತ ಇರುತ್ತೆ. ಜ್ವರ ಇಟ್ಕೊಂಡು ಪ್ರಿಪ್ರೇಷನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ನೀವೆಲ್ಲ ಕೇಳ್ಬೋದು, ಇಷ್ಟೆಲ್ಲ ಜ್ವರ ಇಟ್ಕೊಂಡು ಹಬ್ಬನ ಮಾಡಬೇಕಾ, ಮುಂದಿನ ವಾರ ಮಾಡ್ಬೋದಲ್ವಾ ಅಂತ. ಆದರೆ ನನಗೆ ಈ ವಾರ ಹಬ್ಬ ಮಾಡಲೇಬೇಕಾಗಿದೆ, ಯಾಕಂದರೆ ನನಗೆ ಪೀರಿಯಡ್ಸ್ ಡೇಟ್ ಇದೆ. ಈ ವಾರನೇ ಆಗಬೇಕಾಗಿತ್ತು, ಆದರೆ ಈ ವಾರ ನಾನಿನ್ನೂ ಪೀರಿಯಡ್ಸ್ ಆಗಿಲ್ಲ.
ಈ ವಾರ ಮಿಸ್ ಆದರೆ ಪಕ್ಕ ಮುಂದಿನ ವಾರ ಹಾಕ್ತೀನಿ. ಮುಂದಿನ ವಾರ ಕೂಡ ನನಗೆ ಹಬ್ಬ ಮಾಡೋದಕ್ಕಾಗಲ್ಲ, ಹಾಗಾಗಿ ಈ ವಾರ ಮಾಡ್ತಾಯಿದ್ದೀನಿ ನಾನು. ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಲ್ಲಿ ಸಿಂಪಲ್ಲಾಗಾದರೂ ಪರವಾಗಿಲ್ಲ, ಈ ವಾರನೇ ಹಬ್ಬನ ಮುಗಿಸ್ಬಿಡೋಣ ಅಂತ. ನನಗೆ ಇನ್ನೊಂದು ವಾರದಲ್ಲಿ ಪೀರಿಯಡ್ಸ್ ಆಗುತ್ತೆ ಅಂತ ಅನ್ನುವಾಗ ಸ್ವಲ್ಪ ಬ್ರೆಸ್ಟ್ ಪೇಯ್ನ್ ಬರುತ್ತೆ. ಆವಾಗ ನನಗೆ ಗೊತ್ತಾಗುತ್ತೆ, ಓ ಈ ವೀಕ್ ನಾನು ಹಾಕ್ತೀನಿ ಅಂತ. ಆ ಸೂಚನೆ ಯಾವುದು ಇಲ್ಲದೇ ಇರೋ ಕಾರಣ ನಾನು ಈ ವಾರ ಹಬ್ಬನ ಮಾಡಲೇಬೇಕು ಅಂತ ಜ್ವರ ಇದ್ದರೂ ಕೂಡ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಂಡು ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ದೀನಿ. ಇನ್ನು ಈ ವಿಡಿಯೋದಲ್ಲಿ ನನಗೆ ವಾಯ್ಸ್ ಓವರ್ ಕೊಡೋದಕ್ಕೂ ಕೂಡ ಕಷ್ಟ ಆಗ್ತಾಯಿದೆ, ಹಾಗೆ ಸಿಕ್ಕಾಪಟ್ಟೆ ಕೆಲಸ ಕೂಡ ಇದೆ. ಹಾಗಾಗಿ ಇನ್ನು ಮುಂದೆ ವಿಡಿಯೋಗೆ ಸ್ವಲ್ಪ ಮ್ಯೂಸಿಕ್ ಹಾಕಿರ್ತೀನಿ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಭಾವಿಸ್ತೀನಿ. ನಿಮ್ಮನೇಲೆಲ್ಲ ಪ್ರಿಪ್ರೇಷನ್ಗಳು ಹೇಗೆ ನಡೀತಾ ಇದೆ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೀ ತಿಳಿಸಿ. ನೋಡಿ, ನಮ್ಮ ಟೆರೆಸ್ ಮೇಲೆ ಇವತ್ತು ಇಷ್ಟೊಂದು ಹೂವು, ಹಾಗೆ ಅರ್ಚನೆಗೆ ಸ್ವಲ್ಪ ಹೂವು, ಪತ್ರೆಗಳು, ಹಣ್ಣು, ವೀಳ್ಯದೆಲೆ ಎಲ್ಲವೂ ಸಿಕ್ಕಿದೆ. ಈ ಕೆಲಸ ಮುಗಿಸ್ಕೊಂಡು ಬಂದು ಆಮೇಲೆ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆಯೋದಕ್ಕೆ ಅಂತ ತೆಕ್ಕೊಟ್ಟೆ. ನಮ್ಮತ್ತೆ ತೊಳ್ಕೊಡ್ತಾ ಇದ್ದಾರೆ. ತುಂಬ ನೀಟಾಗಿ ಉಜ್ಜಿ ಕ್ಲೀನ್ ಮಾಡಿ ತೊಳೆದು ಕೊಡ್ತಾರೆ ಪಾಪ. ನಿಜಕ್ಕೂ ನಮ್ಮತ್ತೆ ಬಂದಿರೋದು ತುಂಬಾ ಹೆಲ್ಪ್ ಆಗ್ತಾಯಿದೆ ನನಗೆ. ಅದರಲ್ಲೂ ಈ ಹುಷಾರಿಲ್ಲದೆ ಇರೋವಂಥ ಸಮಯದಲ್ಲಿ ಯಾರಾದರೂ ಒಬ್ಬರಾದರೂ ಹೆಲ್ಪಿಗೆ ಇರಲೇಬೇಕು. ಒಬ್ಬರೇ ಎಲ್ಲ ಕೆಲಸ ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಇವಾಗ ಎಲ್ಲ ದೇವ್ರ ಸಾಮಗ್ರಿಗಳನ್ನ ತೊಳೆದ್ಬಿಟ್ಟು ಹಾಗೆ ಒರೆಸಿ ಒಣಗೋದಕ್ಕೆ ಅಂತ ಇಟ್ಟಿದ್ದೀವಿ. ಇದಕ್ಕೆ ಆಮೇಲಿಂದ ನಾನು ಅರ್ಶಿನ ಕುಂಕುಮ ಇಟ್ಕೊಂಡು ರೆಡಿ ಮಾಡ್ಕೊತೀನಿ. ಇನ್ನು ನಾನು ಹೊರಗಡೆ ಇಂಡೋರ್ ಪ್ಲ್ಯಾಂಟ್ಸನ್ನು ಒಂದು ವಾರದಿಂದ ಹೊರಗಡೆನೇ ಇಟ್ಟಿದ್ದೆ, ಸ್ವಲ್ಪ ಗಾಳಿ ಮಳೆಗೆಲ್ಲ ಚೆನ್ನಾಗಿ ಗಿಡಗಳು ಹೊಂದ್ಕೊಂಡ್ಲಿ ಅಂತ. ಅದನ್ನೆಲ್ಲ ವೈಟ್ ಪಾಟ್ಸ್ ಆಗಿರೋದ್ರಿಂದ ಸ್ವಲ್ಪ ಒರೆಸ್ಬಿಟ್ಟು ಒಳಗಡೆಗೆ ಎತ್ತಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿನ ಇವತ್ತೇ ಹಾಕ್ಕೊತಾ ಇದ್ದೀನಿ. ಮನೆ ಮುಂದೆ ರಂಗೋಲಿನ ಮಾತ್ರ ಇವಾಗೇ ಹಾಕ್ತೀನಿ, ಆದರೆ ಹೊಸ್ತಿಲಿಗೆ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಹೊಸ್ತಿಲಿನ ಮೇಲೆ ರಂಗೋಲಿನ ನಾಳೆ ಹಬ್ಬದ ದಿವಸನೇ ಹಾಕೋದು. ಮಳೆ ಬೇರೆ ಜೋರಾಗಿ ಬಂದರೆ ಹಾಕಿರೋವಂಥ ರಂಗೋಲಿ ಕೂಡ ಹೋಗ್ಬೋದು, ಆದರೂ ಏನು ಮಾಡೋದಕ್ಕಾಗಲ್ಲ. ನಾಳೆ ಬೆಳಗ್ಗೆ ಅಂತೂ ರಂಗೋಲಿನ ಹಾಕ್ಕೊಂಡು ಕಲರಲ್ಲಿ ಡೆಕೋರೇಷನ್ ಮಾಡೋದಕ್ಕೆ ನನಗೆ ಸಮಯ ಸಿಗೋದಿಲ್ಲ. ಹಾಗಾಗಿ ನಾನು ಇವಾಗಲೇ ಫ್ರೀ ಇರೋವಂಥ ಸಮಯದಲ್ಲಿ ರಂಗೋಲಿನ ಮನೆ ಮುಂದೆ ಹಾಕ್ಬಿಡ್ತೀನಿ.
ಹೊರಗಡೆ ಇದ್ದಂಥ ಇಂಡೋರ್ ಪ್ಲ್ಯಾಂಟ್ಸ್ನೆಲ್ಲ ಪಾಟ್ಗಳನ್ನ ಒರೆಸಿ ಒಳಗಡೆಗೆ ಎತ್ತಿಟ್ಕೊಂಡೆ. ಇನ್ನು ಇವಾಗ ಮೇನ್ ಡೋರ್ಗೆ ಹಾಕಿದಂಥ ಹಳೆ ತೋರಣನೆಲ್ಲ ತೆಗೆದು ಮೇನ್ ಡೋರ್ನ ನೀಟಾಗಿ ಒರೆಸ್ಕೊಂಡು ಹಾಗೆ ಕಿಟಕಿಗಳನ್ನು ಕೂಡ ಒರೆಸ್ತಾ ಇದ್ದೀನಿ. ರೋಡ್ಗೆ ಎದುರುಗಡೆ ಇರೋದ್ರಿಂದ ಕಿಟಕಿ ಬಾಗಿಲುಗಳನ್ನ ಮತ್ತೊಂದು ಸಲ ಒರೆಸ್ಕೊತಾ ಇದ್ದೀನಿ. ಆಲ್ರೆಡಿ ನಾನು 15 ಡೇಸ್ ಮುಂಚೆನೇ ಮನೇಲಿರುವಂಥ ಎಲ್ಲ ಕಿಟಕಿ ಬಾಗಿಲುಗಳನ್ನ ಒರೆಸಿಟ್ಟಿದ್ದೆ. ಇವಾಗ ಮನೆ ಮುಂದೆ ರಂಗೋಲಿ ಹಾಕ್ತಾ ಇದ್ದೀನಿ. ಹಬ್ಬದ ಪ್ರಯುಕ್ತವಾಗಿ ಮಧ್ಯದಲ್ಲಿ ಲಕ್ಷ್ಮೀ ಪಾದಗಳು ಬರೋ ಹಾಗೆ, ಹಾಗೆ ಸುತ್ತನೂ ಕೂಡ ಕಮಲದ ಹೂವನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಬಣ್ಣಗಳಿಂದ ಅಲಂಕಾರ ಕೂಡ ಮಾಡ್ತಾ ಇದ್ದೀನಿ. ಜ್ವರ ಇರುವಂಥ ಸಮಯದಲ್ಲಿ ಈ ರೀತಿ ಬಗ್ಗಿ ಅಷ್ಟೊತ್ತು ರಂಗೋಲಿ ಹಾಕೋದಿದೆಯಲ್ಲ, ತುಂಬಾ ಕಷ್ಟ. ಬೆಳಗ್ಗೆ ತಿಂಡಿ ಮುಗಿಸ್ಕೊಂಡು ಮೆಡಿಸಿನ್ ಬೇರೆ ತಿಂದಿದ್ರಿಂದ ನನಗೆ ತುಂಬಾ ಬೆವರು ಬರ್ತಾಯಿತ್ತು, ಸುಸ್ತು ಕೂಡ ಆಗ್ತಾಯಿತ್ತು. ನಾನು ರಂಗೋಲಿ ಹಾಕಿದ ತಕ್ಷಣ ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ. ಸಂಜೆಯಿಂದ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ರೆ ಆಯಿತು ಅಂತ ಸಂಜೆ ತಲೆಗೆ ಸ್ನಾನ ಮಾಡಿಕೊಂಡು ಲಕ್ಷ್ಮಿಗೆ ಸೀರೆ ಉಡಿಸಿ ಅಲಂಕಾರ ಎಲ್ಲ ಇವತ್ತೇ ಮಾಡ್ಕೊಂಬಿಡ್ಬೇಕು ರಾತ್ರಿ. ನೋಡಿ, ಫೈನಲ್ ಔಟ್ಕಮ್ ಈ ರೀತಿ ಬಂದಿದೆ ರಂಗೋಲಿದು. ತುಂಬಾ ಸುಂದರವಾಗಿ ಕಾಣಿಸ್ತಾ ಇತ್ತು. ನೀವು ನೋಡ್ತಿರೋ ಹಾಗೆ ಹೊಸ್ತಿಲಿಗೆ ನಾನಿನ್ನೂ ಅರ್ಶಿನ ಕುಂಕುಮ ಇಟ್ಟಿಲ್ಲ, ಹಾಗೆ ರಂಗೋಲಿನೂ ಕೂಡ ಹಾಕಿಲ್ಲ. ಅದನ್ನು ನಾಳೆ ಬೆಳಗ್ಗೆ ಮಾಡ್ಕೊತೀನಿ. ತುಂಬಾ ಸುಲಭವಾಗಿರುವಂಥ ರಂಗೋಲಿ ಇದು, ಯಾವುದೇ ಚುಕ್ಕಿಗಳನ್ನ ಇಟ್ಟು ಹಾಕಿಲ್ಲ. ನೀವು ಕೂಡ ಸರಳವಾಗಿ ಹಾಕೊಬೋದು ಈ ರಂಗೋಲಿನ ಈ ಹಬ್ಬಕ್ಕೆ. ಇದಿಷ್ಟು ಹಬ್ಬದ ಹಿಂದಿನ ದಿವಸ 2 ದಿವಸದ ವ್ಲಾಗ್ ಆಗಿತ್ತು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.